Hi, good morning. ನಾನು ನಿಮ್ಮ ಸವಿತಾ ಗೌಡ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊತೀನಿ. ಇವತ್ತು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಅದು ರೆಸಿಪಿನೂ ಶಾರ್ಟಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲರೂ ನೋಡಿಕೊಂಡು ಹಾಗೆ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡಿ. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಮಿಕ್ಸ್ ಕಾಳು ಸಾಂಬಾರು ಮಾಡ್ತಾಯಿದ್ದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹಾಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿನ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. ನಮಗೂ ಯೂಟ್ಯೂಬ್ ಮಾಡೋಕ್ಕೆ ಮತ್ತು ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ನಮಗೂ ಇಂಟ್ರೆಸ್ಟ್ ಆಗತ್ತೆ. ಹಾಗೆ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಸಿಕ್ದಂಗೆ ಆಗತ್ತೆ. ಬನ್ನಿ, ನಾನು ನಿನ್ನೆನೇ ಕಾಳು ನೆನೆ ಹಾಕಿಟ್ಟಿದ್ದೀನಿ. ಅದು ಇವಾಗ ತು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೆ, ಅದು ಎಷ್ಟಾಗಿದೆ ಅಂತ ತೋರಿಸ್ತೀನಿ. ಎಲ್ಲ ಕಾಳು ನೆನೆ ಇಟ್ಟಿದ್ದೀನಿ ರಾತ್ರಿ. ಇದು ಶೇಂಗಾ, ಅವರೆಕಾಳು, ಬೊಗಡೆಕಾಳು ಮತ್ತು ಹಸಿರು ಬಟಾಣಿ, ಹೆಸರು ಕಾಳು, ಏನೇನಿದೆ ನಮ್ಮ ಮನೇಲಿ, ನಮ್ಮ ಹತ್ರ ಏನೇನಿದೆ, ಎಷ್ಟು ಬೇ ಇಷ್ಟು ಕಾಳು ಬೇಕು ಅಂತಿಲ್ಲ, ನಿಮ್ಮ ಹತ್ರ ಎರಡೇ ಕಾಳಿದ್ದರೆ ಎರಡೇ ಕಾಳು, ಬೇಳೆ ಯಾವ್ಯಾವುದು ಇದೆಯಲ್ಲ ಅದೆಷ್ಟು ಹಾಕ್ಕೊಂಡು ಮಿಕ್ಸ್ ಎಲ್ಲದನ್ನು ಒಮ್ಮೆಲೆ ನೆನೆಸ್ಬೇಕು, ಬೇರೆ ಬೇರೆ ಏನು ನೆನೆಸೋದು ಬೇಡ. ಈ ರೀತಿ ನಾನು ನೆನೆಸಿಟ್ಟಿದ್ದೀನಿ. ಇಷ್ಟೇ ಆಗಿದೆ ನೋಡಿ, ಎಲ್ಲ ಇಷ್ಟಿಷ್ಟೇ ಹಾಕಿದ್ದೀನಿ ನಾನು. ಕರೆಕ್ಟು ಒಂದು ಹಿಡಿ ಆಗೋಷ್ಟು ಇಷ್ಟಿಷ್ಟು ಹಾಕಿದ್ದೀನಿ ಎಲ್ಲ ಅಳತೆಯಲ್ಲಿ. ಇಷ್ಟನ್ನು ಹಾಕಿ ನಾನು ನೈಟು ನೆನೆ ಇಟ್ಬಿಟ್ಟಿದ್ದೀನಿ. ಮಾರ್ನಿಂಗ್ ಅನ್ನೋಷ್ಟರೊಳಗೆ ಇದು ಎಷ್ಟಾಗಿರುತ್ತೆ ಅಂತ ತೋರಿಸ್ತೀನಿ. ನಿನ್ನೆನೇ ನೆನೆ ಇಟ್ಟಿದ್ನಲ್ವ, ಅದೇ ಎಷ್ಟಾಗಿದೆ ನೋಡಿ. ಇವಾಗ ನಾನು ನಿನ್ನೆ ನಿಜ ಸ್ವಲ್ಪ ಸ್ವಲ್ಪನೇ ಇಟ್ಟಿದ್ದು, ಇವಾಗ ನೋಡಿ ಎಷ್ಟಾಗಿದೆ. ಇಷ್ಟಿಷ್ಟೇ ಎಲ್ಲ ಕಾಳು ಇಷ್ಟಿಷ್ಟೇ ಹಾಕಿದ್ದೀನಿ, ಇಷ್ಟಿಷ್ಟೇ ಹಾಕಿದ್ದೀನಿ. ಇವಾಗ ಇಷ್ಟು ನಿಮ್ಮ ಮುಂದೆ ಹಾಕಿದ್ನಲ್ಲ, ನೋಡಿದ್ರಲ್ಲ, ಇವಾಗ ನೋಡಿ ಎಷ್ಟಾಗಿದೆ. ಇದನ್ನು ಇವಾಗ ವಾಶ್ ಮಾಡಿ ಇಟ್ಟಿದ್ದೀನಿ ಬೆಳಗ್ಗೆನೇ, ಯಾಕೆಂದರೆ ನಾವು ಲೇಟ್ ಆದಂಗೆ ಇದ್ರ ಮೇಲೆಲ್ಲ ನೊರೆ ಬಂದುಬಿಡತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ನೆನ್ ನೈಟು ನೆನೆಸಿರೋದ ಕಾಳನ್ನು ಬೆಳಿಗ್ಗೆ ಬೇಗ ಬಂದ ತಕ್ಷಣ ವಾಶ್ ಮಾಡಿ ಬೇರೆ ನೀರು ಹಾಕಿಟ್ಬಿಡ್ಬೇಕಿಲ್ಲ ಅಂದರೆ ಅದು ಒಂಥರ ಸ್ಮೆಲ್ ಆಗಿಬಿಡತ್ತೆ. ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಹಾಗೇನೂ ತಿನ್ಬೋದು, ಮಕ್ಕಳು ಹಾಗೆ ಕೊಟ್ಟರೆ ಇವಾಗ ತಿನ್ನಲ್ಲಲ್ವ, ಅದಕ್ಕೆ ವಾರದಲ್ಲಿ ಒಮ್ಮೆನಾದರೂ ಈ ಥರ ಮಿಕ್ಸ್ ಸಾಂಬಾರು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಬೇಳೆ ಬೇಳೆ ಕಾಳು ಬೇಳೆ ಬೇಳೆ ಅಂದ್ಕೊತ ಇರೋಕ್ಕಿಂತ ಈ ಥರ ಮಿಕ್ಸ್ ಮಾಡಿ ಮಾಡಿದರೆ ಮಕ್ಳಿಗೂ ಚೆನ್ನಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ಎಲ್ಲ ಮಿಕ್ಸ್ ಹಾಕಿದರೆ ಅವರು ತಿಂತಾರೆ ಖುಷಿಯಿಂದ ಎತ್ಕೊಂಡು, ಒಂದೊಂದೇ ಕಾಳು ಎತ್ಕೊಂಡು. ಹಾಗೆ ಮತ್ತು ಚಿಕ್ಕ ಮಕ್ಕಳಿದ್ದಾರೆ ಅಂತಂದರೆ ಅದನ್ನು ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ ಕೊಟ್ಟರು ಅವರು ಸ್ನ್ಯಾಕ್ಸ್ ರೂಪದಲ್ಲಿ ನಾವು ಕೊಡ್ಬೋದು ಅವ್ರು ತಿನ್ನಲಿಕ್ಕೂ. ನಮ್ಮ ಮನೇಲಿ ಸಾಂಬಾರು ಮಾಡಿದರೆ ನನ್ನ ಮಗ ತಿಂತಾನೆ, ಇಷ್ಟಪಡ್ತಾನೆ ಈ ಥರ ಸಾಂಬಾರೆಲ್ಲ ಕೊಟ್ಟಿದ್ದು ತಿಂದರೆ. ಯಾಕಂದರೆ ನಾನು ಚಿಕ್ಕಿಂದನೂ ಅವ್ನು ಸಣ್ಣವನಿದ್ದಾಗಿಂದನೂ ಈ ಥರ ಎಲ್ಲ ಕೊಡ್ತಾನೆ ಇರ್ತಿದ್ದೆ, ಬೇಯಿಸ್ಬಿಟ್ಟು ಸ್ನ್ಯಾಕ್ಸ್ ರೂಪದಲ್ಲಿ ಹುರಿದು ಕೊಡ್ತಿದ್ದೆ, ನೀರಲ್ಲಿ ಹಾಕಿ ನೆನೆಸ್ಬಿಟ್ಟು ಉಪ್ಪು ಹಾಕಿ ಕೊಡ್ತಿದ್ದೆ. ಈ ಥರ ಎಲ್ಲ ಕೊಟ್ಟಾಗ ಅವ್ನು ತಿಂತಿದ್ದ. ಅವನಿಗೇನು ರೂಢಿ ಆಗಿಬಿಟ್ಟಿದೆ.
ಅದಕ್ಕೋಸ್ಕರ ಅದನ್ನು ಸಾಂಬಾರನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾರೇನೋ ನನ್ನ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಪ್ಲೀಸ್ ಒಂದು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ನಾನಿವಾಗ ಫಸ್ಟು ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೂ ಫಸ್ಟು ಮಸಾಲೆಗೆ ಏನೇನು ತೊಗೊಂಡಿದ್ದೀನಿ ಅಂತ ಹೇಳೋದನ್ನು ನಾನು ಆ್ಯಡ್ ಮಾಡಿರಲಿಲ್ಲ, ಹೇಳ್ತೀನಿ ಇವಾಗ. ತೆಂಗಿನಕಾಯಿ ತುರಿ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ ಅಷ್ಟೇ ತೊಗೊಂಡಿದ್ದೀನಿ. ಆಮೇಲೆ ಇದು ಗಸಗಸೆ ಗಸಗಸೆ ಚಕ್ಕೆ, ಲವಂಗ, ಪೆಪ್ಪರ್ ಕಾಳು ಒಂದು ಐದಾರು ಪೆಪ್ಪರ್ ಕಾಳು, ಒಂದು ಬೆಳ್ಳುಳ್ಳಿ, ಆಮೇಲೆ ಮನೇಲೇ ರೆಡಿ ಮಾಡಿದಂಥ ಸಾಂಬಾರು ಪುಡಿ. ನಿಮ್ಮ ಮನೇಲಿ ಸಾಂಬಾರು ಪುಡಿ ಇಲ್ಲ ಅಂತಾದರೆ ನಮ್ಮ ಈ ಹೊನ್ನಾವರ ಕಡೆ ಎಲ್ಲ ಮೆಣಸು, ಜೀರಿಗೆ, ಕೊತ್ತಂಬರಿ ಬೇರೆ ಬೇರೆ ಹಾಕ್ತಾರಲ್ಲ, ಅದೇ ಥರನೂ ಮಾಡಿ ಹಾಕ್ಬೋದು. ಇಲ್ಲ ನೀವು ಯಾವುದಾದ್ರೂ ಒಂದು ಸಾಂಬಾರು ಪುಡಿ ಪ್ಯಾಕೆಟ್ ಇದೆ, ಅದ್ರ ಜೊತೆ ನಾನು ಒಂದು ಎರಡು ಸ್ಪೂನ್ ಖಾರ ಪುಡಿ ಮಿಕ್ಸ್ ಮಾಡ್ತೀನಿ ಅಂದ್ರೆ ಹಾಗೂ ಮಾಡ್ಬೋದು. ಇವಿಷ್ಟನ್ನು ನಾವು ಮಿಕ್ಸಿಲಿ ಹಾಕಿ ರುಬ್ಬಬೇಕು. ಈ ಥರ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ತುಂಬ ಸ್ಮೂತಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲದನ್ನು ಹಾಕಿ ರುಬ್ಕೊಂಡಿದ್ದೀನಿ. ಆಮೇಲೆ ಮತ್ತು ಈ ಸಾಂಬಾರಿಗೆ ಕಾಳು ಕಾಳು ಜೊತೆ ಏನು ತೊಗೊಂಡಿದ್ದೀನಿ, ಒಂದು ಮೂರು ಈರುಳ್ಳಿ, ಒಂದೆರಡು ಆಲೂಗಡ್ಡೆ ದೊಡ್ಡ ದೊಡ್ಡದು, ಒಂದು ದೊಡ್ಡ ಈರುಳ್ಳಿ, ಅದ್ರ ಜೊತೆ ಇವಿಷ್ಟು ಕಾಳು ಆಯಿತಾ, ಇಷ್ಟೇ ತೊಗೊಂಡಿದ್ದೀನಿ. ಇವಾಗ ಕುಕ್ಕರ್ನಲ್ಲಿ ಎಣ್ಣೆ ಇಟ್ಟಿದ್ದೀನಿ ಆಲ್ರೆಡಿ. ಅದಕ್ಕಿವಾಗ ಸಾಸಿವೆ ಸಾಸಿವೆ ಹಾಕೋಣ. ಸಾಸಿವೆ ಹಾಕ್ಬಿಡ, ಸ್ವಲ್ಪನೇ ಹಾಕ್ತೀನಿ. ನನ್ನ ಮಗನಿಗೆ ಸಾಂಬಾರಲ್ಲಿ ಸಾಸಿವೆ, ಜೀರಿಗೆ ಅವೇನೂ ಕಾಣಬಾರ್ದು, ಕಂಡ್ರೆ ಅವೇನು ಇದೇನು ಕೇಳ್ತಾ ಇರ್ತಾನೆ. ಮತ್ತು ಅದಕ್ಕೆ ಸ್ವಲ್ಪನೇ ಹಾಕ್ತೀನಿ. ಆಮೇಲೆ ಕರಿಬೇವು, ಅದು ಚೆನ್ನಾಗಿ ಚಿಟಪಟ ಅಂತ ಹೇಳ್ತಾ ಇದ್ದಾಗ ಈರುಳ್ಳಿ ಎರಡು ಕಟ್ ಮಾಡಿದಂಥ ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ದೊಡ್ಡ ಉರಿ ಇಟ್ಕೊಂಡು ಹುರ್ಕೋಬೇಕು, ಯಾಕಂದರೆ ಈರುಳ್ಳಿ ಚೆನ್ನಾಗಿ ಬಾಡಬೇಕು, ಅದು ಸ್ವಲ್ಪ ಕೆಂಪದಾಗಿ ಬಾಡಬೇಕು. ಅದಕ್ಕೆ ಸ್ವಲ್ಪ ದೊಡ್ಡ ಉರಿನೇ ಇಟ್ಟಿದ್ದೀನಿ. ಚೆನ್ನಾಗಿ ಕೆಂಪಾಗಿ ಫ್ರೈ ಆಗೋ ಥರ ಹುರ್ಕೋಬೇಕು ಅದು.
ಇಷ್ಟ ಆದಮೇಲೆ ಈಗ ನಾವು ಇದಕ್ಕೆ ಕಾಳು, ಇವಾಗ ಇದಕ್ಕೆ ಇಷ್ಟು ಹುರಿದಾದ್ಮೇಲೆ ಅರಿಶಿನ, ಉಪ್ಪು ಇಷ್ಟು ಹಾಕೋಬೇಕು. ಈರುಳ್ಳಿ ನೋಡಿ ಚೆನ್ನಾಗಿ ಬಾಡ್ಕೊಂಡಿದೆ. ಈ ಥರ ಆದರೆ ಚೆನ್ನಾಗಿರತ್ತೆ. ಇಲ್ಲಿ ಈರುಳ್ಳಿ ಬಾಡ್ಬಿಟ್ರೆ ಸಾಂಬಾರು ನೀಟಾಗಿ ಚೆನ್ನಾಗಿ ಬರತ್ತೆ, ಒಡ್ಕೊಳ್ಳಲ್ಲ ಅಂತ ಸಾಂಬಾರು. ಹಸಿದಿಟ್ಬಿಟ್ರೆ ಒಡೆದ್ಬಿಡತ್ತೆ ಸಾಂಬಾರು. ಆಮೇಲೆ ಏನು ಮಾಡಬೇಕು, ಈ ಥರ ಸ್ಟ್ರೈನರಲ್ಲಿ ಎಲ್ಲದನ್ನು ನಾನೇನು ಮಾಡಿದ್ದೀನಿ, ಸೋಸಿಟ್ಕೊಂಡಿದ್ದೀನಿ. ನೀರಂಶ ಇರಬಾರ್ದು. ಈ ಥರ ಸ್ಟ್ರೈನರಲ್ಲಿ ಈ ಥರ ಮಾಡಿಟ್ಕೊಂಡ್ರೆ ನೀರು ಬರಲ್ಲ. ಓಕೆ, ಇದನ್ನೀಗ ಹಾಕ್ಬಿಡ್ಬೇಕು. ಇದು ಓಕೆ, ಹಾಕ್ಬಿಟ್ಟು ಹುರಿಬೇಕು, ಚೆನ್ನಾಗಿ ಹುರಿಬೇಕು. ಇಷ್ಟು ಎಲ್ಲದಕ್ಕೂ ಹಾಕ್ಕೋಬೇಕು. ಕುಕ್ಕರಲ್ಲಿ ಮಾಡೋದ್ರಿಂದ ಕಾಳು ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಸ್ವಲ್ಪ ಥಿಕ್ನೆಸ್ಸು ಬರುತ್ತೆ. ಓಪನಲ್ಲಿ ಮಾಡ್ದಂಗೆ ಆಗಲ್ಲ, ಕುಕ್ಕರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಯಾವುದಾದ್ರೂ ಅಷ್ಟೇ, ಚಿಕನ್ನು ಮಟನ್ನು ಕುಕ್ಕರಲ್ಲಿ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಎಲ್ಲೂ ಓಪನಲ್ಲಿ ಅದು ಹೋಗಲ್ವಲ್ಲ, ಅದಕ್ಕೆ. ಇಷ್ಟ ಆಗ್ತಿದ್ದಂತೆ ಏನು ಮಾಡಬೇಕು, ಇವಾಗ ನಾನು ಇದಕ್ಕೆ ತೊಗೊಂಡಿದ್ನಲ್ಲ ಈರುಳ್ಳಿ ಹಾಕಿದ್ದೀನಿ, ಟೊಮೆಟೊ ಮತ್ತು ಆಲೂಗಡ್ಡೆ ಇವಿಷ್ಟನ್ನು ಇದಕ್ಕೆ ಸೇರಿಸ್ಕೋಬೇಕು. ನಾನು ಏನು ಹುರಿದಿಲ್ಲ ಇಲ್ಲಿ, ಯಾವ ಮಸಾಲನೂ ಹುರಿದಿಲ್ಲ, ಹಾಗೆ ಹಾಕಿದ್ದೀನಿ. ಚೆನ್ನಾಗಿ ಬರುತ್ತೆ, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಟೊಮೆಟೊ ಎಲ್ಲ ಮ್ಯಾಶ್ ಆಗಿದೆಯಲ್ಲ, ಈಗ ರುಬ್ಬಿರೋ ಮಸಾಲೆನ ಹಾಕೊಬಿಡ್ಬೇಕು. ಹಿಂಗೆ ಅಷ್ಟು ಮಸಾಲೆ ಹಾಕ್ಬಿಟ್ಟು ನೀರು ಹಾಕ್ದೇನೆ ಹಾಗೆ ಮಿಕ್ಸ್ ಮಾಡಬೇಕು. ಇದು ನಿಮ್ಮದು ಒಂದು ಕೈಲಿ ಮೊಬೈಲ್ ಇದೆ, ಒಂದು ಕೈಲಿ ತಿರುಗ್ತಾ ಇದ್ದೇನೆ, ಅದಕ್ಕೆ ಅದು ಸರಿಯಾಗಿ ಮಿಕ್ಸ್ ಆದಂಗೆ ಕಾಣಿಸ್ತಾ ಇಲ್ಲ. ಆಯಿತಾ, ಮಿಕ್ಸ್ ಮಾಡ್ತೀನಿ ಇರಿ, ಮೊಬೈಲ್ ಕೆಳಗಿಟ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಸರಿಯಾಗಿ ಮಿಕ್ಸ್ ಆಗಬೇಕದು. ಮತ್ತೇನೆಂದರೆ ಅದೆಲ್ಲ ನಾವು ಹಸಿದೇ ಹಾಕಿದ್ವಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು ನಾವು, ಹಸಿ ಸ್ಮೆಲ್ಲು ಹೋಗಬೇಕು. ಒಂದು ಎರಡು ನಿಮಿಷ ಹಿಂಗೆ ಹುರಿಬೇಕು, ಆಯಿತಾ? ಹಿಂಗೆ ಬಿಸಿ ಮಾಡಾದಮೇಲೆ ಅದಕ್ಕೆ ನೀರು ಹಾಕ್ಕೋಬೇಕು ನಾವು. ನೀವೇನಾದರೂ ದೋಸೆ ಗೀಸೆಗೆ ಹಾಕ್ಕೊತೀರಾ ಅಂತಾದರೆ ಸ್ವಲ್ಪ ಗಟ್ಟಿ ಇಟ್ಕೊಳ್ಳಿ. ದೋಸೆಗೆ, ಇಡ್ಲಿ, ಪುರಿ, ಚಪಾತಿಗಾದರೆ ಸ್ವಲ್ಪ ಗಟ್ಟಿ ಇಟ್ಕೊಳ್ಳಿ. ಹಾಗೆ ರೈಸ್ಗೆ ಬೇಕು ಅಂತಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ರೈಸ್ಗೆ ತುಂಬ ಚೆನ್ನಾಗಿರೋದು ಇದು, ಇಡ್ಲಿಗೂ ತುಂಬ ಚೆನ್ನಾಗಿರತ್ತೆ. ಇಡ್ಲಿ, ದೋಸೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರತ್ತೆ. ಇದು ಈ ಥರ ಮಾಡಿದರೆ ನಾವು ಇಡ್ಲಿಗೆ, ದೋಸೆಗೆಲ್ಲ ತುಂಬ ಚೆನ್ನಾಗಿರತ್ತೆ. ನಮಗೆ ರೈಸ್ಗೋಸ್ಕರ ನಾನೇನು ಮಾಡ್ತೀನಿ, ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊತೀನಿ. ಇನ್ನೊಂದೇನು ಅಂದರೆ, ನಮ್ಮ ಮನೇಲಿ ಆಲ್ಮೋಸ್ಟು ಸಾಂಬಾರು ತೆಳು ಇರಬೇಕು, ನೀರು ಥರನೇ ಇರಬೇಕು ಸ್ವಲ್ಪ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಗಟ್ಟಿ ಇದ್ದುಬಿಟ್ರೆ, ಇಷ್ಟನೇ ಪಡೋಲ್ಲ ಅವರು. ಅದಕ್ಕೋಸ್ಕರ ಒಂದೇ ನಿಮಿಷ ನೀರು ತೊಗೊಬರ್ತೀನಿ. ಹ್ಞೂ ಆಯಿತಾ? ಹ್ಞೂ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ನೋಡ್ಕೊಬಿಡ್ರಿ. ಉಪ್ಪು ನೋಡಿಕೊಂಡು ಉಪ್ಪು ಬೇಕಾದರೆ ಉಪ್ಪು ಹಾಕಿರಿ. ಇದು ಸ್ವಲ್ಪ ಕುದೀಲಿ, ಯಾಕಂದರೆ ಚೂರು ಒಂದು ಕುದಿ ಬಂದಮೇಲೆ ಒಂದೇ ವಿಶಿಲ್ ಹಾಕಿದರೆ ಸಾಕಾಗತ್ತೆ, ಇಲ್ಲಾಂದರೆ ಎಲ್ಲದು ಮ್ಯಾಶ್ ಆಗಿಬಿಡತ್ತೆ. ಒಂದು ವಿಶಿಲ್ ಸಾಕು. ಸ್ವಲ್ಪ ಹುಣಸೆ ನೀರು ರೆಡಿ ಮಾಡ್ಕೊತೀನಿ ರೀ. ಇಷ್ಟು ದೊಡ್ಡದು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಬೇಕು. ಕರೆಂಟೇ ಹೋಯ್ತು. ಮಳೆಗಾಲ ಮಳೆಗಾಲದಲ್ಲಿ ಅಷ್ಟೊತ್ತಿಗೆ ಕರೆಂಟ್ ಬರುತ್ತೆ, ಎಷ್ಟೊತ್ತಿಗೆ ಹೋಗುತ್ತೆ ಹೇಳೋಕ್ಕಾಗಲ್ಲ. ಬೆಳಗ್ಗೆನೇ ರುಬ್ಬಿ ಇಟ್ಕೊಬಿಟ್ಟಿದ್ದೆ ಮಸಾಲೆನ ನಾನು. ಇದನ್ನು ಈ ಥರ ಚೆನ್ನಾಗಿ ಹುಳಿ ತರಿಸ್ಕೋಬೇಕು. ಸ್ವಲ್ಪ ತರಕಾರಿ ಸಾಂಬಾರು ಆಗಿರೋದ್ರಿಂದ ಸ್ವಲ್ಪ ಹುಳಿ ಕಡಿಮೆ ಆದರೆ ಸಾಕಾಗತ್ತೆ. ಅದಕ್ಕೆ ನಾನು ಸಣ್ಣದೇ ಹಾಕಿದ್ದೀನಿ. ಇದನ್ನು ಈಗ ಹಾಕ್ಬಿಡ್ರಿ ಅದಕ್ಕೆ. ಹ್ಞೂ ಸಾಕು. ಇಷ್ಟಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಬೇಕಾದರೆ ನೋಡಿ ಉಪ್ಪು ಹಾಕ್ಕೊಳ್ಳಿ. ಇಷ್ಟಿದ್ರೆ ಸಾಕು. ಆಯಿತಾ? ಒಂದು ವಿಶಿಲ್ ತಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಸ್ವಲ್ಪ ಕುದೀಲಿ, ಕುದಿದ್ಮೇಲೆ ಕರ್ ಕೊತ್ತಂಬರಿ ಸೊಪ್ಪು ಹಾಕಿ ವಿಶಿಲ್ ಹೊಡೆಸ್ಬಿಡ್ತೀನಿ. ಹ್ಞೂ ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಬಿಡ್ತೀನಿ ಈಗಲೇ, ಯಾಕಂದರೆ ವಿಶಿಲ್ ಮುಚ್ಚಿಬಿಡ್ತೀನಿ.
ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೀವು. ನಾನು ಮಾಡೋದು ಇದೇ ಥರ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಕಾದರೆ ಉಪ್ಪೆಲ್ಲ ನೋಡಿಬಿಡಿ, ಉಪ್ಪು ಟೇಸ್ಟೆಲ್ಲ ನೋಡಿಕೊಂಡು ಲಾಸ್ಟಲ್ಲಿ ವಿಶಿಲ್ ಹಾಕಿದರೆ ಸಾಂಬಾರು ಸೂಪರ್. ಆಮೇಲೆ ತೋರಿಸ್ತೀನಿ, ಊಟದ ಜೊತೆ ಬರ್ತೀನಿ ಮತ್ತೆ. ಕುಕ್ಕರ ವಿಶಿಲಾಯಿತು, ಹೆಂಗಾಗಿದೆ ಅಂತ ನೋಡೋಣ. ವಿಶಿಲ್ ಹೋಗಿದೆಯಾ? ಹೋಗಿದೆ. ಓಕೆ, ಶೇ ನೋಡಿ, ನಾನು ಅದಕ್ಕೆ ಕುಕ್ಕರಲ್ಲೇ ಮಾಡೋದು ಇಷ್ಟ ನನಗೆ. ಯಾಕಂತಂದರೆ ಈ ಥರ ಆಯಿಲೆಲ್ಲ ಬರುತ್ತೆ, ನಾವು ಎಷ್ಟು ಸ್ವಲ್ಪ ಹಾಕಿದರೂ ಆಯಿಲ್ ಬಂದು ನಿಲ್ಲತ್ತೆ. ಅದೇ ನಾವು ಓಪನಲ್ಲಿ ಮಾಡಿದ್ರೆ ಎಲ್ಲ ಹೋಗ್ಬಿಡತ್ತೆ. ಮತ್ತು ನಾನು ಎಷ್ಟು ಗಟ್ಟಿ ಮಾಡಿದ್ನಲ್ಲ, ತೆಳುವು ಮಾಡಿದ್ನಲ್ಲ, ನೋಡಿ ಎಷ್ಟು ಗಟ್ಟಿಯಾಗಿದೆ ನೋಡಿ. ಹಾಂ ನೋಡಿ, ತುಂಬ ಸಖತ್ತಾಗಿರುತ್ತೆ ಅದು. ಹಾಂ, ಈ ಥರ ಕಾಳು ತಿನ್ಬೋದು. ಎಷ್ಟು ಬಿಸಿ ಇದೆ ಅದು, ಅದಕ್ಕೆ ಅಂತ ತುಂಬ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ. ಇಷ್ಟ ಆಗಿರತ್ತೆ, ತುಂಬ ಚೆನ್ನಾಗೂ ಟೇಸ್ಟು ಬಂದಿರತ್ತೆ ನೋಡಿ. ಓಕೆ, ಬಾಯ್. ನಾಳೆ ಇನ್ನೊಂದು ರೆಸಿಪಿ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ, ನೋಡಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹೀಗೆ ಒಂದೊಂದು ವಿಡಿಯೋ ಹಾಕ್ತಾಯಿರ್ತೀನಿ, ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಮತ್ತು ಮಧ್ಯಾಹ್ನ ಊಟ ಆಗೋ ತನಕ ನಾನು ವೇಟ್ ಮಾಡಿದರೆ ಇವತ್ತು ವಿಡಿಯೋ ಹಾಕೋಕ್ಕಿರಲ್ಲ, ಅದಕ್ಕೆ ನಾನು ಇದನ್ನು ಇವತ್ತು ಇಷ್ಟಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.